ಎಲ್ಲರಿಗೂ ನಮಸ್ಕಾರ. ಪರಶುರಾಮರ ದೇವಾಲಯಗಳಲ್ಲಿ ಒಂದಾದ ಉಡುಪಿಯ ಶಂಕರಪುರ ಬಳಿ ಇರುವ ಕುಂಜಾರುಗಿರಿಯ ಶ್ರೀ ಪರಶುರಾಮರ ದೇವಾಲಯದ ನೋಟ ನಿಮ್ಮ ಮುಂದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಕುಂಜಾರಮ್ಮ ಎಂದು ಕರೆಯಲ್ಪಡುವ ಶ್ರೀ ದುರ್ಗಾ ಪರಮೇಶ್ವರಿ ದೇವರನ್ನು ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿದವರೇ ಪರಶುರಾಮರು ಅಂತ. ಈ ದೇವಸ್ಥಾನ ಕಲ್ಲು ಬಂಡೆಯ ಮೇಲೆ ಇದೆ. ಪರಶುರಾಮರು ಈಗಲೂ ಈ ಕಲ್ಲು ಬಂಡೆಯ ಕೆಳಗಿರುವ ಗುಹೆಯಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಪುರಾಣದ ಪ್ರಕಾರ ಪರಶುರಾಮರು ರಾಕ್ಷಸರ ಸಂಹಾರದ ನಂತರ ತನ್ನಲ್ಲಿರುವ ಎಲ್ಲ ಜಾಗವನ್ನು ಕಶ್ಯಪ ಮುನಿಗೆ ದಾನ ಮಾಡುತ್ತಾರಂತೆ. ತಾನು ಈಗಾಗಲೇ ದಾನ ಮಾಡಿದ ಸ್ಥಳದಲ್ಲಿ ಧ್ಯಾನ ಮಾಡೋದು ಅದೆಷ್ಟು ಸರಿ ಅಂತ ಹೇಳಿ ಸಹ್ಯಾದ್ರಿ ಬೆಟ್ಟದಿಂದ ತನ್ನ ಅಸ್ತ್ರವಾದ ಕೊಡಲಿಯನ್ನು ಬಾಣದ ರೂಪದಲ್ಲಿ ಬಿಟ್ಟು ಆ ಬಾಣ ಎಲ್ಲಿಗೆ ಹೋಗಿ ಬೀಳುತ್ತದೋ ಅದಷ್ಟು ಜಾಗವನ್ನು ತನಗೆ ನೀಡಬೇಕಾಗಿ ಸಮುದ್ರ ರಾಜರಲ್ಲಿ ಆದೇಶಿಸಿದ್ರಂತೆ. ಹಾಗೆ ಗೋಕರ್ಣದಿಂದ ಕೇರಳದ ಕನ್ಯಾಕುಮಾರಿವರೆಗೆ ಜಾಗವು ಸಮುದ್ರದಿಂದ ಹೊರಬಿದ್ದು ಪರಶುರಾಮ ಕ್ಷೇತ್ರ ಅಂತ ನಿರ್ಮಾಣವಾಯಿತು. ಈಗಾಗಲೇ ಹೇಳಿದ ಹಾಗೆ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಕುಂಜಾರುಗಿರಿಯಲ್ಲಿ ಸ್ಥಾಪಿಸಿ ಅವಳ ರಕ್ಷಣೆಗಾಗಿ ಸ್ಥಳದಲ್ಲಿ ಧ್ಯಾನಕ್ಕೆ ಕುಳಿತಿದ್ದಾರೆ ಎನ್ನಲಾಗಿದೆ. ಈಗಲೂ ಈ ಕಲ್ಲು ಬಂಡೆಯ ಅಡಿಯಲ್ಲಿರುವ ಗುಹೆಯಲ್ಲಿ ಧ್ಯಾನಕ್ಕೆ ಕುಳಿತಿದ್ದಾರೆ ಎಂಬ ನಂಬಿಕೆ ಇದೆ. ಇಲ್ಲಿನ ಸುತ್ತಮುತ್ತಲಿನ ಸ್ಥಳದಲ್ಲಿ ನಾಲ್ಕು ತೀರ್ಥವನ್ನು ಪರಶುರಾಮರು ಸೃಷ್ಟಿಸಿದ್ದಾರೆ. ಒಂದು ಗದಾತೀರ್ಥ, ಎರಡನೇದು ಬಾಣತೀರ್ಥ, ಮೂರನೇದು ಧನುಸ್ತೀರ್ಥ, ಹಾಗೆ ನಾಲ್ಕನೇದು ಪರಶುತೀರ್ಥ ಅಂತ ಕರೆಯಲ್ಪಟ್ಟಿದೆ. ಈ ದೇವಾಲಯದ ಮುಂಭಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮಗೆ ತಾಯಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಮಧ್ವಾಚಾರ್ಯರ ಸ್ಟ್ಯಾಚ್ಯೂ ಕಾಣಿಸುತ್ತೆ. ಈ ದೇವಾಲಯದ ಸ್ವಲ್ಪ ಕೆಳಗೇನೆ ನಮಗೆ ಗದಾತೀರ್ಥ ಸಿಗುತ್ತೆ. ಕಲ್ಲು ಬಂಡೆಯ ಮಧ್ಯೆ ನೀರಿದ್ದರೂ ಸರ್ವಕಾಲಕ್ಕೂ ಇಲ್ಲಿ ನೀರು ತುಂಬಿರುತ್ತೆ, ಚೂರು ಬತ್ತಿ ಹೋಗಿಲ್ಲ ಅಂತ ಸ್ಥಳೀಯರು ಹೇಳ್ತಾರೆ. ಜೊತೆಗೆ ಇಲ್ಲಿನ ವಿಶೇಷ ಇನ್ನೊಂದು ಏನಂದರೆ, ತಾಯಿ ದುರ್ಗೆಗೆ ಅಭಿಷೇಕಕ್ಕೆ ಇಲ್ಲಿಂದನೇ ನೀರು ತಗೊಂಡು ಹೋಗ್ತಾರಂತೆ. ಮತ್ತು ಈ ತೀರ್ಥ ತುಂಬ ಆಳ ಇದೆ ಅಂತ ಹೇಳ್ತಾರೆ. ಅದರ ಮುಂದೆನೇ ನಮಗೆ ನಾಗದೇವರ ಸನ್ನಿಧಾನವೂ ಸಿಗುತ್ತೆ. ಪರಶುರಾಮರ ಗುಡಿಯಲ್ಲಿ ಗಟ್ಟಿ ಪರಮಾನ್ನ ಸೇವೆ ತುಂಬ ವಿಶೇಷ ಅಂತೆ. ನಮ್ಮ ಬೇಡಿಕೆಯನ್ನಿತ್ತು ದೇವರಲ್ಲಿ ಹರಕೆ ಹೊತ್ತುಕೊಂಡ್ರೆ ಸ್ವಚ್ಛ ಮನಸ್ಸಿನ ತನ್ನ ಭಕ್ತರನ್ನು ದೇವರು ಎಂದೂ ಕೈ ಬಿಡೋದಿಲ್ಲ ಅಂತ ನಂಬಿಕೆ ಇದೆ.
ತನ್ನೆಲ್ಲ ಅವತಾರವನ್ನು ಸಮಾಪ್ತಿ ಮಾಡಿದ ಭಗವಾನ್ ಶ್ರೀಮನ್ನಾರಾಯಣ ಪರಶುರಾಮನ ರೂಪದಲ್ಲಿ ಇನ್ನೂ ಭಕ್ತರೊಂದಿಗೆ ಇದ್ದಾನೆ. ಅದೇ ವಿಶೇಷ ಅಲ್ವಾ? ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಬಯಕೆಯನ್ನು ಈಡೇರಿಸಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.